ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ಹೆಬ್ರಿ ಹೋಗ್ತಾ ಇದ್ದೀನಿ. ಹೆಬ್ರಿ ನಮ್ಮೂರು. ಹೆಬ್ರಿ ಎಷ್ಟು ಚಂದ ಅಲ್ಲ ನೋಡಿ, ಇವಾಗ ನಾನು ತೋರಿಸ್ತೀನಿ. ಇವಾಗ ಹೆಬ್ರಿ ಬಂದಮೇಲೆ ಹೆಬ್ರಿ ಭಾಷೆ ಮಾತಾಡಲೇಬೇಕು. ನಾನೀಗ ಮಾತಾಡ್ತೀನಿ ಹೆಬ್ರಿ ಭಾಷೆ, ನೋಡಿ ಹೆಂಗಿರತ್ತೆ ಅಂತ. ಎಂತ ಗೊತ್ತಿತ್ತಾ, ನಾವು ಮೊದಲು ಶಾಲೆಗೆ ಹೋಪತ್ತು ಇಲ್ಲೇ ದನ ಮೇಸು ಬರ್ತಿತ್ತು. ನಾವು ಶನಿವಾರ ಎಲ್ಲ ಅದೇ ಕೆಲಸ ನಮ್ಮ ಮಕ್ಕಳಿಗೆಲ್ಲರಿಗೂ ಇಲ್ಲಿ ದನ ಮೇಸು ಜಾಗ. ಈಗ ಹ್ಯಾಂಗಾಯ್ತು ಕಾಣಿ, ಎಷ್ಟು ಚಂದ ಆಯ್ತಲ್ಲ. ಇದು ಪಿಕ್ಚರ್ ಟಾಕೀಸ್. ಇಲ್ಲಿ ನಾವು ಮೊದಲು ಸಣ್ಣಕ್ಕಿಪ್ಪತ್ತಿ ನಮ್ಮ ಮನೆಗೆಲ್ಲ ಅಮ್ಮ ಅಪ್ಪ ಎಲ್ಲ ಕರ್ಕೊ ಬರ್ತಿದ್ದರು. ಇದೇ ಪಿಕ್ಚರ್ ಟಾಕೀಸ್ ಇತ್ತು. ಈಗ ಪಿಕ್ಚರ್ ಟಾಕೀಸ್ ಹೋಗಿ ಎಲ್ಲ ಬಿಲ್ಡಿಂಗ್ ಆಯ್ತು ಕಾಣಿ. ಇನ್ನು ಸ್ವಲ್ಪ ಮುಂದುವಾರೆ ಕುಬೇರ ಬಾರ್ ಸಿಕ್ಕತ್ತು. ಅಲ್ಲಿ ಮೊದಲು ಹಳೆ ಅದು ಫೇಮಸ್, ಅದು ಬಾರ್ ಅಂದರೆ ಕುಬೇರ ಬಾರ್ ಫೇಮಸ್ ಆಯ್ದಿತ್ತು. ನಾನು ಹೆಬ್ರಿ ಬಿಟ್ಟು 15 ವರ್ಷ ಆಯಿತು. 15 ವರ್ಷದಂಗೆ ಫುಲ್ಲು ಚೇಂಜ್ ಆಯ್ತು ಕಾಣಿ. ಇಲ್ಲೆಲ್ಲ ಒಳ್ಳೆ ಮರಗಳು ಅದು ಇದು ಎಲ್ಲ ಇದ್ದಿತ್ತು. ಈಗ ಎಂಥದ್ದು ಇಲ್ಲ, ಎಲ್ಲ ಬಿಲ್ಡಿಂಗ್ಗಳಿತ್ತು. ಪೆಟ್ರೋಲ್ ಬಂಕ್ ಒಂದು ಮೊದಲಿಂದ ಇದ್ದಿತ್ತು, ಈಗಲೂ ಇತ್ತು. ನಾಡ್ದು ಏಪ್ರಿಲ್ 15ಕ್ಕೆ ತೇರು ಹಬ್ಬ ಇತ್ತು. ಮೊದಲು ತೇರು ಹಬ್ಬ ಅಂದರೆ ತುಂಬ ಖುಷಿ ನಮಗೆಲ್ಲ. ಅಂತ ಆಟ ಸಾಕಮ್ಮ ತಕಂಬುದು ಅಂದೇಳೆಲ್ಲ ಮೊದಲೇ ಐಡಿಯಾ ಮಾಡಿ ಮಾತಾಡ್ಕೊಂಡು ಎಲ್ಲ ಮಕ್ಕಳೆಲ್ಲ ಸೇರಿ ನಾನು ಅದು ತಕ್ಕಂತೆ ಇದು ತಕ್ಕಂತೆ ಅಂದೆಲ್ಲ ಮಾತಾಡ್ತಾಯಿದ್ರು. ಈಗ ಅಷ್ಟು ಇಂಟ್ರೆಸ್ಟ್ ಇಲ್ಲ ಇದು ರಥೋತ್ಸವ. ನಾವೀಗ ರಥೋತ್ಸವ ಅಂತ, ಮೊದಲು ತೇರಬ್ಬ ಅಂತಿದ್ದಿತ್ತು ಮೊದಲು. ಇಲ್ಲೇ ಸ್ವಲ್ಪ ಆಚೆ ಬದಿವಾರೆ ಗೌರ್ಮೆಂಟ್ ಶಾಲೆ ಇತ್ತು ನಮ್ಮದು. ಮೊದಲು ನಾವು ಶಾಲೆಗೆ, ಮೊದಲು ಶಾಲೆ ಅಂದರೆ ಅದು ಒಂದೇ ಶಾಲೆ ಇದ್ದದ್ದು, ಬೇರೆ ಯಾವುದು ಶಾಲೆ ಇರಲಿಲ್ಲ. ಈಗ ಮಾತ್ರ ಬೇಕಾದಷ್ಟಿತ್ತು. ಇದು ಮಧ್ಯ ಪ್ಯಾಟಿ, ನಮ್ಮ ಹೆಬ್ರಿ ಪ್ಯಾಟಿ ಅಂದರೆ ಮಧ್ಯ ಪ್ಯಾಟಿ ಇತ್ತು. ಇದು ಸರ್ಕಲ್ ಹತ್ರ ಬಂತು ನಾವೀಗ. ಇದು ಪ್ರಭು ಬೇಕ್ರಿ ಅಂತ, ಇದು ತುಂಬ ವರ್ಷ ಹಾಳಾಯ್ತು. ಇನ್ನೊಂದು ಈಚೆಗಿದ್ದು ಇಟ್ಲೈನ್ ಅಂಗಡಿ ಅಂತ. ಮೊದಲು ನಮ್ಮ ಮನೆಗೆಲ್ಲ ಎಂತಾರು ತಕಬಾ ಅಂದರೆ ಇಟ್ಲೈನ್ ಅಂಗಡಿಗೆ ಹೋಗಿ ತಕಬಾ ಅಂತ ಹೇಳಿ ಕಳ್ಸುತ್ತೆ. ಅದು ಒಂದೇ ಅಂಗಡಿ, ದಿನಸಿ ಅಂಗಡಿ ಇದ್ದದ್ದು. ಈಗ ಸುಮಾರಾಯಿತು. ಮೊದಲೆಲ್ಲ ದಿನಸಿ ಅಂಗಡಿ ಅಂದರೆ ಅದು ಒಂದೇ ಇದ್ದದ್ದು. ಇದು ಸರ್ಕಲ್, ಬಸ್ ಬಂತು ಕಾಣಿ, ಇಲ್ಲಿ ಬಸ್ ಎಲ್ಲ ನಿಲ್ಲೋ ಸ್ಟ್ಯಾಂಡ್ ಇದು. ಇದು ಹೆಬ್ರಿ ರಿಕ್ಷಾ ಸ್ಟ್ಯಾಂಡ್. ಇಲ್ಲಿ ಎಲ್ಲ ಆಟೋಗಳೆಲ್ಲ ಇಲ್ಲೇ ಇರುತ್ತೆ, ಬೇಕಾದ್ರೆ ಇಲ್ಲೇ ಬಂದು ತಗೊಂಡಪ್ಪ ನಾವು. ಇದು ಮಧ್ಯ ಸರ್ಕಲ್ ಪ್ಯಾಟಿ. ಹೆಬ್ರಿಂಗ್ ಫೇಮಸ್ ಅಂದರೆ ಒಂದು ಹೋಟ್ಲು ಹಳೇದು ಬಡ್ಕ್ಲೆ ಹೋಟ್ಲ್ ಅಂದೇಳಿ. ಅದ್ರಂಗೆ ಒಳ್ಳೆ ಇನ್ನೂ ನಡೀತೆ ತುಂಬ ವರ್ಷ, 40-50 ವರ್ಷದಿಂದ ಅದು ನಡೀತಾ ಇತ್ತು. ಅಲ್ಲಿ ಒಳ್ಳೆ ಊಟ ಇರುತ್ತೆ. ಈಗ 1 ಗಂಟೆ ಆಯ್ತಲ್ಲ, ಅಲ್ಲಿ ಹೋಗಿ ಉಂಡ್ಕೊಂಡು ಮನೆಗೆ ಹೋತೆ ಅಕ್ಕ ಬಪ್ಪದ.